Bhadravati factory already ಬಂದ್ ಆಗ್ಬಿಟ್ಟಿದೆ, ಅದು ಯಾವುದೇ ರೀತಿಯ ಕೆಲಸಗಳು ನಡೀತಾ ಇಲ್ಲ ಅಂತ ಕೆಲವರು.
ಕರ್ನಾಟಕದ ಪಿತಾಮಹ ಅಂತ ಏನ್ ಅನ್ಸ್ಕೊತಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ಅಭಿಮಾನದ ಕಾರ್ಖಾನೆ. ಅವತ್ತು ನಮ್ಗೆ ತಿಳಿದ ಮಾಹಿತಿ ಪ್ರಕಾರ ಇತಿಹಾಸದಲ್ಲಿ ಅವ್ರಿಗೆ ಈ ಕಾರ್ಖಾನೆನ ಕಟ್ಬೇಕಾದ್ರೆ ಸುಮಾರು ಅವರಲ್ಲಿ ದುಡ್ಡಿಲ್ಲ ಅಂತಕ್ಕಂಥದ ಕಷ್ಟ ಪರಿಸ್ಥಿತಿನಲ್ಲೂ ಕೂಡ ಮಗಳು, ಹೆಂಡತಿ ಅವ್ರ ಒಡವೆನೆಲ್ಲ ಹಡ ಇಡೋದ್ರ ಮುಖಾಂತರ, ಮಾರಾಟ ಮಾಡೋದ್ರ ಮುಖಾಂತರ ಈ ಕಾರ್ಖಾನೆನ ಇಲ್ಲಿ ಹುಟ್ಟಾಕ್ಬೇಕು.
ಖಜಾನೆ.
ಈ ಕಾರ್ಖಾನೆ
ಏನೇ ಬರಲಿ, ಏನೇ ಬರಲಿ, ಗುತ್ತಿಗೆ ಕಾರ್ಮಿಕರ ಹೋರಾಟಕ್ಕೆ.
VSL ಒಳಗೆ ಕೆಲಸ ಮಾಡ್ತಿದ್ರೆ ನಾನು ಮೂರನೇ ತಲೆಮಾರು.
ಕಾರ್ಮಿಕ ಸಂಘದ ಖಜಾಂಚಿ ಆನಂದ್ ಅಂತ ಹೇಳಿ, ನಾವು ಈ VISL ಅನ್ನು ಉಳಿಸಿ ಅಂತ ಒಂದು ಹೋರಾಟ ಶುರು ಮಾಡಿ 913 ದಿನ ಆಯಿತು.
1500 ಏನೋ ಇದ್ದಾರೆ ಅಂತ ಕಾಣುತ್ತೆ ನನಗೆ ತಿಳಿದು ಬಂದಿರೋ ವಿಷಯ. ಬಟ್ ಒಂದು ಅಲ್ಪ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಏನಾರು ಮಾಡಿದ್ರ ಅಂದ್ರೆ 2,000, 5,000, 8,000 ಕೋಟಿ ಪ್ರಾರಂಭಿಕವಾಗಿ ಒಂದು 20 ವರ್ಷದಿಂದ ಇನ್ವೆಸ್ಟ್ಮೆಂಟ್ ಮಾಡ್ತಾ ಬಂದಿದ್ರೆ ಖಾಸಗಿ ವಲಯದಲ್ಲಿರ್ತಕ್ಕಂಥ ಟೆಕ್ನಾಲಜಿ, ನ್ಯೂ ಟೆಕ್ನಾಲಜಿ ಇಂಪ್ಲಿಮೆಂಟ್ನ ನಮ್ಮ VISL ಕಾಣ್ಬೋದಾಗಿತ್ತು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಇನ್ಕ್ಲಾಬ್ ಇನ್ಕ್ಲಾಬ್, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಗುತ್ತಿಗೆ ಕಾರ್ಮಿಕರ ಹೋರಾಟಕ್ಕೆ, ಗುತ್ತಿಗೆ ಕಾರ್ಮಿಕರ ಹೋರಾಟಕ್ಕೆ. ಕಾರ್ಖಾನೆಯನ್ನು ಮುಚ್ಚುವ ಆದೇಶ ವಾಪಸ್ಸಾಗಲಿ, ಕಾರ್ಖಾನೆಯನ್ನು ಮುಚ್ಚುವ ಆದೇಶ ವಾಪಸ್ಸಾಗಲಿ. ಕಾರ್ಖಾನೆಗೆ ಕೂಡಲೇ ಬಂಡವಾಳ ಕೊಡಲೇಬೇಕು, ಕಾರ್ಖಾನೆಗೆ ಕೂಡಲೇ ಬಂಡವಾಳ ಕೊಡಲೇಬೇಕು. VISL ಕಾರ್ಖಾನೆಯನ್ನು ಮುಚ್ಚಲು ಬಿಡುವುದಿಲ್ಲ, VISL ಕಾರ್ಖಾನೆಯನ್ನು ಮುಚ್ಚಲು ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಕಾರ್ಖಾನೆಗೆ ಬೇಗ ಬಂಡವಾಳ ಕೊಡಲೇಬೇಕು, ಕಾರ್ಖಾನೆಗೆ ಬಂಡವಾಳ ಕೊಡಲೇಬೇಕು. ಉಳಿಸಿ ಉಳಿಸಿ, ಉಳಿಸಿ ಉಳಿಸಿ, ಬೆಳೆಸಿ ಬೆಳೆಸಿ, ಬೆಳೆಸಿ ಬೆಳೆಸಿ.
ಸ್ವತಂತ್ರ ಪೂರ್ವದಲ್ಲೇ ಸ್ಟಾರ್ಟ್ ಆದಂಥ visvesvaraya ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಅಂದು ಬ್ರಿಟಿಷರ ಅಧೀನದಲ್ಲಿದ್ದಾಗ ಎಷ್ಟು ಮಟ್ಟಿಗೆ ಕಷ್ಟ ಇತ್ತು ಅಂತ ಹೇಳಿ ಜಸ್ಟ್ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ. ಸಂಪೂರ್ಣವಾಗಿ ಕಾಡಾದ ಪ್ರದೇಶವಿತ್ತು, ಯಾವುದೇ ರೀತಿ ಬಂಡವಾಳ ಇರಲಿಲ್ಲ. ಬ್ರಿಟಿಷರ ಪರ್ಮಿಷನ್ ತಗೊಂಡು ಈ ಒಂದು ಫ್ಯಾಕ್ಟರಿಯನ್ನು ಪ್ರಾರಂಭ ಮಾಡಬೇಕಾಗಿತ್ತು, ಎಲ್ಲ ಪ್ಲಾನ್ ಬೇಕಾಗಿತ್ತು. ಯಾರು ಕೂಡ ಅಂತ ಇಂಡಿಯನ್ಸ್ ಅಂದರೆ ನಮ್ಮ ಕರ್ನಾಟಕದವರು ಅಥವಾ ಭಾರತದವರು ಯಾರು ಕೂಡ ಟೆಕ್ನಿಷಿಯನ್ ಇರಲಿಲ್ಲ. ಸೊ ಅಂಥದ್ದು ಸಂದರ್ಭದಲ್ಲಿ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದ್ರು. ಹಲವಾರು ಕಾರಣಗಳಿಂದ ನಮ್ಮ ಸ್ನೇಹಿತರು ಹೇಳ್ದಂಗೆ ಇಲ್ಲ, ಇಲ್ಲಿನ ಹೋರಾಟಗಳನ್ನು ಮಾಡ್ಕೊಂಡ್ ಬರ್ತಾರೆ, ಅವರ ಒಂದು ಕಷ್ಟಗಳನ್ನ ಹೇಳ್ಕೊಂಡ್ರು. ಜೊತೆಗೆ ಇವೆಲ್ಲ ಏನ್ ಅನ್ಕೊಂಡಿದ್ದಾರೆ ಪಬ್ಲಿಕ್ ಅಂದ್ರೆ, ಭದ್ರಾವತಿ ಫ್ಯಾಕ್ಟ್ರಿ ಆಲ್ರೆಡಿ ಬಂದಾಗ್ಬಿಟ್ಟಿದೆ, ಅದು ಯಾವುದೇ ರೀತಿಯ ಕೆಲಸಗಳು ನಡೀತಾ ಇಲ್ಲ ಅಂತ ಕೆಲವರು. ಆದ್ರೆ ನಡೀತಾ ಇದೆ. ಯಾವ ಮಟ್ಟಿಗೆ ಯಾಕೆ ಇವ್ರು ಸ್ಟ್ರೈಕ್ ಮಾಡ್ತಾ ಇದಾರೆ ಅಂದ್ರೆ, ಇಲ್ಲಿ ಪರ್ಮನೆಂಟ್ ಇರುವಂತಹ ಕಾರ್ಮಿಕರು ಏನ್ ಮಾಡ್ತಾರೆ ಅಂದ್ರೆ, ಅವರು ವರ್ಕ್ ಮಾಡ್ತಾರೆ, ಅವ್ರಿಗೆ ಸ್ಯಾಲ್ರಿ ಬರ್ತಾರೆ. ಆದ್ರೆ ಈ ಗುತ್ತಿಗೆದಾರರು, ಯಾಕಂದ್ರೆ ಇಲ್ಲಿ ಸಂಪೂರ್ಣವಾದ ಯಾವುದೇ ರೀತಿ ಎಕ್ವಿಪ್ಮೆಂಟ್ ಇರಲಿಲ್ಲ, ಎಲ್ಲ ಕೂಡ ಮ್ಯಾನ್ಯುವಲ್ ಆಗಿ ಮಾಡ್ಬೇಕಿತ್ತು, ಅಂದ್ರೆ ವ್ಯಕ್ತಿಗಳೇ ಮಾಡ್ಬೇಕಿತ್ತು. ಆ ಮಾಡ್ಬೇಕಾದ ಸಂದರ್ಭದಲ್ಲಿ ಎಲ್ಲದೂ ಕೂಡ ಗುತ್ತಿಗೆ ಕಾರ್ಮಿಕರೇ ಕೆಲಸಗಳನ್ನ ಮಾಡ್ತಾ ಇದ್ರು. ಇವತ್ತು ಆ ಗುತ್ತಿಗೆ ಕಾರ್ಮಿಕರು ಏನಾಗಿದೆ ಅಂದ್ರೆ, ಅಲ್ಲಿ ಯಾವುದೇ ರೀತಿ ಕೆಲಸ ನಡೆದೇ ಇರೋದ್ ಕಾರಣದಿಂದ ಗುತ್ತಿಗೆ ಕಾರ್ಮಿಕರಿಗೆ ಯಾವುದೇ ರೀತಿ ಕೆಲಸ ಇಲ್ಲದಂಗೆ ಆಗಿದೆ. ಅವರಿಗೆ ತಿಂಗಳ ಏನಿದೆ, ಅವರಿಗೆ ಕಾರ್ಮಿಕರಿಗೆ ಏನಿದೆ ಅಂತಂದ್ರೆ, ಕಾರ್ಮಿಕರಿಗೆ ಕೆಲಸಗಳು ಕಮ್ಮಿ ಆದ್ರಿಂದ ಅವರಿಗೆ ಯಾವುದೇ ರೀತಿ ಆದಾಯ ಇಲ್ಲ, ತಮ್ಮ ಸಂಸಾರವನ್ನು ಮೇಂಟೈನ್ ಮಾಡಕ್ ಬಹಳ ಕಷ್ಟ ಆಗಿದೆ. ಈ ಕಾರ್ಖಾನೆ ಮತ್ತೆ ಪ್ರಾರಂಭವಾಗಬೇಕು, ಪ್ರಾರಂಭವಾಗ್ಲಿ ಅಂತ ಪ್ರತಿಯೊಬ್ಬರ ಆಸಕ್ತಿ.
ಸರ್ ನಮಸ್ತೆ. ಭದ್ರಾವತಿ ಇತಿಹಾಸದ ಶತಮಾನದ ಇತಿಹಾಸ ಇರ್ತಕ್ಕಂಥ VISL ನ ಗುತ್ತಿಗೆ ಕಾರ್ಮಿಕ ಸಂಘದ ಅಧ್ಯಕ್ಷರು ಸ್ವತಂತ್ರ ಪೂರ್ವದಲ್ಲಿ ರಾಜಪ್ರಭುತ್ವ ಇದ್ದಂತ ದಿನಗಳಲ್ಲೇ ಆಧುನಿಕ ಕರ್ನಾಟಕದ ಪಿತಾಮಹ ಅಂತ ಏನ್ ಅನ್ಸ್ಕೊತಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ಅಭಿಮಾನದ ಕಾರ್ಖಾನೆ. ಅವತ್ತು ನಮಗೆ ತಿಳಿದ ಮಾಹಿತಿ ಪ್ರಕಾರ ಇತಿಹಾಸದಲ್ಲಿ ಅವ್ರಿಗೆ ಈ ಕಾರ್ಖಾನೆನ ಕಟ್ಬೇಕಾದ್ರೆ ಸುಮಾರು ಅವರ ಖಜಾನೆಯಲ್ಲಿ ದುಡ್ಡಿಲ್ಲ ಅಂತಕ್ಕಂಥದ ಕಷ್ಟ ಪರಿಸ್ಥಿತಿನಲ್ಲೂ ಕೂಡ ಮಗಳು, ಹೆಂಡತಿ ಅವ್ರ ಒಡವೆನೆಲ್ಲ ಹಡ ಇಡೋದ್ರ ಮುಖಾಂತರ, ಮಾರಾಟ ಮಾಡೋದ್ರ ಮುಖಾಂತರ ಈ ಕಾರ್ಖಾನೆನ ಇಲ್ಲಿ ಹುಟ್ಟಾಕ್ಬೇಕು, ಈ ಕಾರ್ಖಾನೆಯಲ್ಲಿ ಹುಟ್ಟಾಕೋದ್ರ ಮುಖಾಂತರ ನನ್ನ ಪ್ರಜೆಗಳಿಗೆ ನಾನು ಸಮಾಜ ಸೇವೆ ಮಾಡೋ ಉದ್ಯೋಗ ಕೊಡ್ಬೇಕು. ಅವತ್ತಿನ ಕಾಲದಲ್ಲಿ ಅವರ ಆಸ್ಥಾನದಲ್ಲಿ ದಿವಾನರಾಗಿದ್ದಂತ ಸರ್ ಎಂ ವಿಶ್ವೇಶ್ವರಯ್ಯವ್ರನ್ನ, ಅವರು ಇಡೀ ದೇಶದ ಅನ್ನದಾತ ಸರ್ ಎಂ ವಿಶ್ವೇಶ್ವರಯ್ಯವರು, ಅವರ ಮಾರ್ಗದರ್ಶನದಲ್ಲಿ 1918ರಲ್ಲಿ ಶಂಕುಸ್ಥಾಪನೆ ಮಾಡೋದ್ರ ಮುಖಾಂತರ 1923ರಲ್ಲಿ ನಮ್ಮ ಎಂ ಕಾರ್ಖಾನೆ ಉತ್ಪಾದನೆಯನ್ನ ಪ್ರಾರಂಭ ಮಾಡುತ್ತೆ.
ಅಂತ ಅವರ
1923ರಲ್ಲಿ ಉತ್ಪಾದನೆಯನ್ನ ಶುರು ಮಾಡಿದಂತ ನಮ್ಮ ಕಾರ್ಖಾನೆ ಇಡೀ ವಿಶ್ವಕ್ಕೆ ಉತ್ಕೃಷ್ಟವಾದ ಉಕ್ಕನ್ನು ಕೊಡೋದ್ರ ಮುಖಾಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾಕಶ್ಚಿತ್ ಒಂದು ತಾಲೂಕನ್ನ ಅಂತಾರಾಷ್ಟ್ರೀಯ ಭೂಪಟದಲ್ಲಿ ಭದ್ರಾವತಿನಲ್ಲಿ ಒಂದು ವಿಶ್ವೇಶ್ವರಯ್ಯ ಮತ್ತು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಅಂತಕ್ಕಂಥದ್ದು ಒಂದು ಸ್ಪೆಷಲ್ ಕಾರ್ಖಾನೆ ಇದೆ ಅಂತೇಳಿ ಕಣ್ತೆರೆದು ನೋಡೋ, ಇಡೀ ಪ್ರಪಂಚ ಕಣ್ತೆರೆದು ನೋಡೋ ರೀತಿನಲ್ಲಿ ನಮ್ಮ ಕಾರ್ಖಾನೆ ಬೆಳೆದು ನಿಂತಿತ್ತು. ಸ್ವತಂತ್ರ ಪೂರ್ವದಲ್ಲೇ ದೇಶಕ್ಕೆ ಸಮಾಜಮುಖಿಯಾಗಿ ಕೆಲಸ ಮಾಡಿದಂತ ನಮ್ಮ ಕಾರ್ಖಾನೆ, ಲಕ್ಷಾಂತರ ಕುಟುಂಬಗಳಿಗೆ ಅನ್ನವನ್ನ ಕೊಟ್ಟಂತ ಕಾರ್ಖಾನೆ, ಸುಮಾರು ಸಾವಿರಾರು ಇಂಜಿನಿಯರ್ಗಳನ್ನ, ಡಾಕ್ಟರ್ಗಳನ್ನ ಹುಟ್ಟಾಕಂತ ಕಾರ್ಖಾನೆ ಬರ್ತಾ ಬರ್ತಾ ಯಾಕೋ ಸ್ವಲ್ಪ ನಷ್ಟವನ್ನ ಅನುಭವಿಸ್ತಂತಾಯ್ತು. ನಷ್ಟವನ್ನು ಅನುಭವಿಸ್ತಂತ ಸಂದರ್ಭದಲ್ಲೇನೆ ಆಳ್ತಕ್ಕಂಥ ವ್ಯವಸ್ಥೆ, ನಮ್ಮನ್ನೆಲ್ಲ ಆಳ್ತಕ್ಕಂಥ ವ್ಯವಸ್ಥೆ ಅವತ್ತು ಆ ನಷ್ಟವನ್ನ ಸರಿದೂಗಿಸೋದಕ್ಕೆ ಪದೇ ಪದೇ ಅದಕ್ಕೆ ಬಂಡವಾಳ ಹಾಕೋದ್ರ ಮುಖಾಂತರ ಆ ಕಾರ್ಖಾನೆನ ಪುನಶ್ಚೇತನ ಮಾಡ್ಬೋದಿತ್ತು. ಆದ್ರೆ ವ್ಯವಸ್ಥೆ ಈ ಕಾರ್ಖಾನೆಯನ್ನ ಬಂಡವಾಳನ ಓಡ್ದಲೆಯ ನಷ್ಟ, ನಿರಂತರವಾಗಿ ನಷ್ಟ ಅನುಭವಿಸೋದ್ರ ಕಾರಣ ಈ ಕಾರ್ಖಾನೆ ತುಂಬಾನೇ ನಷ್ಟನ ಅನುಭವಿಸಿ 1989ರಲ್ಲಿ ಅವತ್ತಿನ ಪ್ರಧಾನಿಯಾಗಿದ್ದಂತ ರಾಜೀವ್ ಗಾಂಧಿ ಅವರು ಈ ಕಾರ್ಖಾನೆ ರಾಜ್ಯ ಸರ್ಕಾರನೇ ನಡೆಸ್ತಾ ಹೋದ್ರೆ, ಯಾಕೆ ಅಂದ್ರೆ ಕಾರ್ಖಾನೆ ರಾಜ್ಯ ಸರ್ಕಾರ ನಡೆಸೋದಕ್ಕೆ ಯಾಕೆ ಸಾಧ್ಯ?
ಯಾವುದೇ
ರಾಜ್ಯ ಸರ್ಕಾರದ ಅಡಿಯಲ್ಲಿ ಯಾವುದೇ ಉಕ್ಕು ಕಾರ್ಖಾನೆಗಳು ಇರಲಿಲ್ಲ.
ರಾಜ್ಯಗಳಲ್ಲಿ
ಅದಾಗಿ ಇದು ನಮ್ಮ ಸರ್ಕಾರಕ್ಕೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಬಿಳಿಯಾನೆಯಾಗಿ ಮಾರ್ಪಟ್ಟಿತ್ತು. ಅದರಿಂದ ಈ ಕಾರ್ಖಾನೆ ರಾಜ್ಯ ಸರ್ಕಾರದ ಅಡಿನಲ್ಲೇ ಇದ್ರೆ ಈ ಕಾರ್ಖಾನೆ ಯಾವತ್ತೂ ಮುಚ್ಚೋಗ್ಬಿಡುತ್ತೆ, ಬೇಡ ಅಂತೇಳಿ ಯಾವತ್ತಿನ ರಾಜಕಾರಣಿಗಳು ವ್ಯವಸ್ಥೆನ ಸರಿ ಮಾಡೋದ್ರ ಮುಖಾಂತರ ಆ ಪ್ರಧಾನಿಗಳಾಗಿದ್ದಂತ ರಾಜೀವ್ ಗಾಂಧಿ ಅವ್ರನ್ನ ಇಲ್ಲಿಗೆ ಕರೆದು 1 ರೂಪಾಯಿ ಟೋಕನ್ಗೆ ಅವತ್ತಿನ ಕಾಲಕ್ಕೇನೆ ಭಾರತದ ನವರತ್ನ ಕಂಪನಿಗಳಲ್ಲಿ ಒಂದಾಗಿದ್ದಂತ ಸೆಲ್, ಭಾರತೀಯ ಉಕ್ಕು ಪ್ರಾಧಿಕಾರಕ್ಕೆ ಸಬ್ಸಿಡಿ ಸೇಲ್ ಹಾಕ್ಬಿಡ್ತಾರೆ ಸರ್ ಅವತ್ತು 1 ರೂಪಾಯಿ ಇದಕ್ಕೆ. ತದನಂತರದಲ್ಲಿ ಏನು ಸೇಲ್ ಅಂತಕ್ಕಂಥದ್ದ ಮಹಾರತ್ನ ಅದು ಈ ಕಾರ್ಖಾನೆಯನ್ನ ಮತ್ತೆ ತನ್ನ ಮಲತಾಯಿ ಧೋರಣೆ, ಇದು ಸೌತ್ ದಕ್ಷಿಣ ಭಾರತದಲ್ಲಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾರ್ತ್ ಸೈಡ್ ಅವರು ಉತ್ತರ ಕರ್ನಾಟಕದಲ್ಲೇ ಇರ್ತಕ್ಕಂಥ ಅಧಿಕಾರಿಗಳ ಒಂದು ಮಲತಾಯಿ ಧೋರಣೆ ಇದಾಗಿ ಈ ಕಾರ್ಖಾನೆ ಯಾವುದೇ ತರಹದ ಮತ್ತೆ ಮತ್ತೆ ಬಂಡವಾಳ ಹೂಡದಲ್ಲೇ ಈ ಕಾರ್ಖಾನೆನ ತುಂಬಾನೇ ನಷ್ಟಕ್ಕೆ ತಳ್ಳೋದ್ರ ಮುಖಾಂತರ ಈ ಕಾರ್ಖಾನೆನ ಮುಚ್ಚಿಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಿದ್ರು. ನಮ್ಮ ಭದ್ರಾವತಿ ಅದೃಷ್ಟ ಏನೋ 1996ರಲ್ಲಿ ಭದ್ರಾವತಿಗೆ ಜನಪ್ರಿಯ ಶಾಸಕರಾಗಿ ಅಪ್ಪಾಜಿಗೌಡರು ಆಯ್ಕೆಯಾಗಿರ್ತಾರೆ. ಅದು ಒಂದು ಅದಕ್ಕಿಂತ ದೊಡ್ಡ ದೊಡ್ಡ ಅದೃಷ್ಟ ಏನು ಅಂದ್ರೆ ನಮ್ಮ ರಾಜ್ಯದ ಮಣ್ಣಿನ ಮಗ ಮುಖ್ಯಮಂತ್ರಿಗಳಾಗಿದ್ದಂತ ದೇವೇಗೌಡರು ದೇಶಕ್ಕೆ ಪ್ರಧಾನಮಂತ್ರಿಗಳಾಗ್ತಾರೆ. ಪ್ರಧಾನಮಂತ್ರಿಗಳನ್ನ ಹಿಡ್ಕೊಂಡು ಅವತ್ತು ಇದೇ ಭದ್ರಾವತಿ ಶಾಸಕರಾಗಿದ್ದಂತ ಅಪ್ಪಾಜಿಗೌಡರು ಈ ಕಾರ್ಖಾನೆನ ಸಬ್ಸಿಡರಿ ಸೇಲಿಂದ ಸಂಪೂರ್ಣವಾಗಿ ಸೇಲ್ ಮರ್ಜ್ ಮಾಡ್ಲಿಲ್ಲ ಅಂದ್ರೆ ಈ ಕಾರ್ಖಾನೆ ಯಾವುದೇ ಕಾರಣಕ್ಕೂ ಉಳಿಯೋದಿಲ್ಲ, ನೀವು ಏನಾದ್ರೂ ಮಾಡ್ಬೇಕು ಅಂತೇಳಿ ಅವ್ರ ಕಾಲ್ನ ಹಿಡಿಯೋದ್ರ ಮುಖಾಂತರ ಸಂಪೂರ್ಣವಾಗಿ ಸೇಲ್ಗೆ ಸೇರಿಸ್ಬಿಡ್ತಾರೆ. ಅವತ್ತು ನಮ್ಮ ಮಣ್ಣಿನ ಮಗ ಪ್ರಧಾನಿಗಳಾದಂತ ದೇವೇಗೌಡರು ಅಧಿಕಾರದಿಂದ ಕೆಳಗಿಳಿತಕ್ಕಂಥ ಸಂದರ್ಭದಲ್ಲಿ ಈ ಕಾರ್ಖಾನೆನ ಸಂಪೂರ್ಣವಾಗಿ ಸೇಲ್ಗೆ ಸೇರಿಸ್ಕೊಂಡು ಸುಮಾರು 650 ಕೋಟಿ, 1996ರಲ್ಲಿ 650 ಕೋಟಿ ಅಂದ್ರೆ ಇವತ್ತಿಗೆ ಹತ್ತತ್ರ 5,000 ಕೋಟಿ ಲೆಕ್ಕಾಚಾರ ಅಂತೇಳಿ ಅನ್ಕೊಂತೀನಿ ಸರ್ ನಾನು. ಇನ್ವೆಸ್ಟ್ ಮಾಡೋದ್ರ ಮುಖಾಂತರ ಈ ಕಾರ್ಖಾನೆನ ಉತ್ಕೃಷ್ಟ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಹೇಳಿ ಅವರು ಹೇಳಿ ಅಧಿಕಾರಕ್ಕೆ ಇಳಿತಾರೆ. ಅದನ್ನು ಸಂಪೂರ್ಣ ಮರ್ಜ್ ಮಾಡಿ. ಆದ್ರೆ ತದನಂತರ ಮತ್ತೆ ನಾರ್ತ್ ಸೈಡ್ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ಉತ್ತರ ಭಾರತದ ಅಧಿಕಾರಿಗಳು ಮತ್ತೆ ಮಲತಾಯಿ ಧೋರಣೆ ಶುರುವಾದ್ರ ಮುಖಾಂತರ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡ್ದಲೆ ಸಂಪೂರ್ಣ ಮರ್ಜ್ ಮಾಡ್ಕೊಂತಾರೆ, ಆದ್ರೆ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ, ಯಾವುದೇ ಬಂಡವಾಳನ ಕೊಡದಲೆ ಮತ್ತೆ ಮತ್ತೆ ನಷ್ಟ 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 ಅಂತ ಹೇಳಿ ನಷ್ಟವನ್ನ ಸುಮಾರು ಒಂದು 29-30 ಡಿಪಾರ್ಟ್ಮೆಂಟ್ ಗಳಿದಂತ ಈ ಕಾರ್ಖಾನೆ ಸುಮಾರು 4-5 ಡಿಪಾರ್ಟ್ಮೆಂಟ್ ಮಾತ್ರ ಸೀಮಿತವಾಗಿ ಉತ್ಪಾದನೆಯನ್ನ ಮಾಡಕ್ ಶುರು ಮಾಡ್ತದೆ. ಈ ಕಾರ್ಖಾನೆ ಸಂಕಷ್ಟಕ್ಕೆ ಸಿಗಾಕೊಂಡಾಗ್ಲೆಲ್ಲ ಹೋರಾಟಗಳು ನಡೀತಾವ ಸರ್. ದೊಡ್ಡ ಮಟ್ಟದ ಹೋರಾಟಗಳು ನಡೆಯಕ್ ಸಾಧ್ಯನೇ ಆಗ್ಲಿಲ್ಲ. ಕಾರ್ಮಿಕ ಅವತ್ತು ಕೂಡ ಮಾನ್ಯತೆ ಪಡೆದ ಕಾರ್ಮಿಕ ಸಂಘಟನೆಗಳಿದ್ವು, ಕಾರ್ಖಾನೆಯಲ್ಲಿ ಕಾರ್ಮಿಕರಿದ್ರು, ಗುತ್ತಿಗೆ ಕಾರ್ಮಿಕರಿದ್ರು. ಆದ್ರೆ ಯಾವ ಹೋರಾಟಕ್ಕೂ ಸೊಪ್ಪಾಕದೇ ಇರತಕ್ಕಂತ ನಮ್ಮ ಆಡಳಿತ ವ್ಯವಸ್ಥೆ ಈ ಕಾರ್ಖಾನೆನ 2023 ಜನವರಿ 16ನೇ ತಾರೀಕು ಸಂಪೂರ್ಣವಾಗಿ ಇದು ಕಾರ್ಖಾನೆನ ಮುಚ್ಚಿಬಿಡ್ಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡ್ತಾರೆ. ಅದೇ ಮತ್ತೆ ಮಾನ್ಯತೆ ಪಡೆದ ಕಾರ್ಮಿಕ ಸಂಘಟನೆ ಒಂದು ದೊಡ್ಡದಾದ ಒಂದು ಮೀಟಿಂಗ್ ಮಾಡ್ಕೊಂತಾರೆ. ಇವತ್ತು ಅವರು 195 200 ಒಳಗಿದ್ದಾರೆ ಅವರು ಕಾಯಂ ಕಾರ್ಮಿಕರು. ಅವರೊಂದು ತೀರ್ಮಾನವನ್ನು ಮಾಡ್ತಾರೆ, ಈ ಕಾರ್ಖಾನೆ ಹೆಂಗಾದ್ರೂ ಮುಚ್ಕೊಳ್ಳಿ, ನಮ್ಗೆ ಟ್ರಾನ್ಸ್ಫರ್ ಕೊಟ್ಬಿಡ್ಲಿ, ಇಲ್ಲ ಅಂದ್ರೆ ಪರಿಹಾರ ಕೊಟ್ಬಿಡ್ಲಿ ನಮ್ಗೆ ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಆದ್ರೆ ನಾನ್ ಹೇಳೋದು, ನಮ್ಮ ಈಗ ಹಿರಿಯ ಕಾರ್ಮಿಕ ಮುಖಂಡರು ಒಬ್ರು ಹೇಳಿದ್ರು, ವರ್ಕಿಂಗ್ ಕ್ಲಾಸ್ ದುಡಿಯೋ ವರ್ಗ ಅಂದ್ರೆ ಎಲ್ಲರೂ ಒಂದೇ, ಕಾಯಂ ಕಾರ್ಮಿಕರು ಗುತ್ತಿಗೆ ಕಾರ್ಮಿಕರು ಇಲ್ಲಿ ವಿಂಗಡಣೆ ಬೇಡ. ದುಡಿಯೋ ವರ್ಗ ಸುಮಾರು 15-20 ವರ್ಷದಿಂದ ನಮ್ಮ ಕುಟುಂಬವನ್ನ ಸಾಕಿದೆ, ನಮ್ಮ ಏಳು ಬೀಳುಗಳನ್ನೆಲ್ಲ ನೋಡಿದೆ ಕಾರ್ಖಾನೆ. ಅಂತ ಸಂಕಷ್ಟ ಸಿಕ್ಕೊಂಡಂತ ಈ ಕಾರ್ಖಾನೆಯನ್ನ ಮುಚ್ಚಲಿ ಅಂತ ಹೇಳಿದ್ದು, ಮುಚ್ಕೊಂಡು ಹೋಗ್ಲಿ, ನಮ್ಗೆ ವರ್ಗಾವಣೆ ಮಾಡ್ಲಿ, ಇಲ್ಲ ಪರಿಹಾರ ಕೊಡ್ಲಿ ಅಂತ ಹೇಳಿದ್ದು ನಮ್ಮ ದುರಾದೃಷ್ಟ. ಕಾರ್ಮಿಕ ಮುಖಂಡರುಗಳು ಈ ತೀರ್ಮಾನಗಳನ್ನ ತಗಂತಾರೆ ಅಂದ್ರೆ ದುರಾದೃಷ್ಟ, ನಮ್ಮ ಕಾರ್ಖಾನೆಯ ದುರದೃಷ್ಟ. ಆದ್ರೆ ಗುತ್ತಿಗೆ ಕಾರ್ಮಿಕರು ಶಟದ್ಕೊಂಡು ನಿಂತ್ಕೊಂಡ್ರು. ಇತಿಹಾಸ ಇರ್ತಕ್ಕಂಥ ಕಾರ್ಖಾನೆ, ಲಕ್ಷಾಂತರ ಕುಟುಂಬಗಳಿಗೆ ಅನ್ನವನ್ನ ಕೊಟ್ಟಂತ ಕಾರ್ಖಾನೆ, ಈ ಕಾರ್ಖಾನೆನ ಮುಚ್ಚಕ್ ಬಿಡೋದ್ ಬೇಡ, ನಾವು ಒಂದಷ್ಟು ಅನ್ನ ಊಟ ಮಾಡಿದೀವಿ, ನಮ್ ಕಡಿಮೆ ಸಂಬಳ ಇರ್ಬೋದು, ಆದ್ರೆ ಕಾರ್ಖಾನೆ ನಮ್ಮ ಕುಟುಂಬನ ಸಲಹಿದೆ. ನಮ್ಮ ಪೂರ್ವಜರು ಕೂಡ ಈ ಕಾರ್ಖಾನೆಯಲ್ಲಿ ಕೆಲಸ ಮಾಡಿದ್ರು, ಒಂದು ಋಣ ಇದ್ದಿದ್ರ ಪರಿಣಾಮವಾಗಿ 1,500 ಜನ ಗುತ್ತಿಗೆ ಕಾರ್ಮಿಕರು ಕೂಡ ಒಗ್ಗಟ್ಟನ್ನ ಪ್ರದರ್ಶನ ಮಾಡೋದ್ರ ಮುಖಾಂತರ ಈ ಕಾರ್ಖಾನೆನ ಏನಾದ್ರು ಮಾಡಿ ಉಳಿಸ್ಕೊಳ್ಳೋಣ, ನಮ್ಗೆ ಯಾವ ಪರಿಹಾರನೂ ಬೇಡ, ಏನು ಬೇಡ. ಈಗಾಗ್ಲೇ 2015ರಲ್ಲಿ ಭದ್ರಾವತಿ ಎರಡು ಕಣ್ಣುಗಳಿದ್ದಂತ ಎರಡು ಕಣ್ಣುಗಳು ಅಂತ ಇದ್ದಂತ ಎರಡು ಕಾರ್ಖಾನೆಗಳಲ್ಲಿ ಎರಡು ಕೂಡ ಪುಣ್ಯಾತ್ಮ ಅನ್ನದಾತ ವಿಶ್ವೇಶ್ವರಯ್ಯನವರು 2015ರಲ್ಲಿ ಒಂದ್ ಕಣ್ಣು ಕಾರ್ಖಾನೆ ಮುಚ್ಚೋಗ್ಬಿಡುತ್ತೆ, ಒಂದ್ ಕಣ್ಣು ಕಳ್ಕೊಂಡ್ಬಿಡ್ತೀವಿ ನಾವು, ಭದ್ರಾವತಿ ಜನತೆ ಒಂದ್ ಕಣ್ಣು ಕಳ್ಕೊಂಡ್ಬಿಡ್ತೀವಿ. ಈಗ ಇರ್ತಕ್ಕಂಥ ಮತ್ತೊಂದು ಕಣ್ಣು ಕಳ್ಕೊಳ್ಳೋದ್ರ ಮುಖಾಂತರ ಇಡೀ ಭದ್ರಾವತಿ ಬೆಂಗಾಡ ಹೋಗ್ಬಿಡ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ಕೃಷ್ಟವಾದ ಉಕ್ಕನ್ನ ಕೊಡ್ತದೆ, ಉಕ್ಕಿನ ನಗರಿ, ಕೈಗಾರಿಕಾ ನಗರಿ ಅಂತ ಹೇಳಿ ಹೆಸರು ತಗೊಂಡಿದ್ದಂತ ಈ ಕಾರ್ಖಾನೆಯನ್ನ ಮುಚ್ಚಿಬಿಟ್ರೆ ಮತ್ತೆ ಹೇಗೆ ಮತ್ತೆ ಬೆಂಗಾಡ ಎದ್ದೋಗ್ತದೆ ಅಂತ ಹೇಳಿ ಗುತ್ತಿಗೆ ಕಾರ್ಮಿಕರು ಏನ್ ತೀರ್ಮಾನ ತಗೊಂಡು ಇವತ್ತಿಗೆ 913ನೇ ದಿನದ ಹೋರಾಟ. ನಮ್ಮ ಮಾಜಿ ಪ್ರಧಾನಿಗಳಾದಂತ HD ದೇವೇಗೌಡರು 96ರಲ್ಲಿ ಇದನ್ನ ಸಂಪೂರ್ಣವಾಗಿ ಸೇರ್ಸೋದ್ರ ಮುಖಾಂತರ ಈ 30 ವರ್ಷಗಳ ಕಾಲ ಈ ಕಾರ್ಖಾನೆ ಉಸಿರಾಡೋದಕ್ಕೆ ಸಾಧ್ಯ ಆಯ್ತು. ಇಲ್ಲಾಂದ್ರೆ ಯಾವತ್ತೂ ಈ ಕಾರ್ಖಾನೆನ ಮುಚ್ಚಿ ಹಾಕೊಂಡು ಅವರು ಉದ್ಧಾರ ಆಯ್ತು ಸರ್. ಆದ್ರೆ ಇನ್ವೆಸ್ಟ್ಮೆಂಟ್ ಕಮ್ಮಿನೇ ಮಾಡಿದ್ರು, ಯಾವುದೇ ಇಲಾಖೆಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡ್ದಲೆ, ಬಂಡವಾಳವನ್ನು ಹೊಡೆದಲೆ ಮತ್ತೆ ಮತ್ತೆ ನಷ್ಟಕ್ಕೆ ಎತ್ತಳು. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದಂತ ಕುಮಾರಸ್ವಾಮಿ ಅವರು ನಮ್ಮ ಹೋರಾಟದ ಆರಂಭ ದಿನಗಳಲ್ಲಿ ನಮ್ಮ ಹೋರಾಟದ ವೇದಿಕೆ ಈ ಗೇಟ್ ಮುಂದೆನೆ ಬಂದು ಕುತ್ಕೊಂಡು ಈ ಕಾರ್ಖಾನೆನ ಮುಚ್ಚಕ್ ಬಿಡೋದಿಲ್ಲ, ಅದೆಂತ ಶಕ್ತಿ ಬರ್ಲಿ ಕಾರ್ಖಾನೆ ಮುಚ್ಚೋದಕ್ಕೆ ನಾನು ತಡಿತೀನಿ, ಯೋಚನೆ ಮಾಡ್ಬಿಟ್ರೆ. ಆದ್ರೆ ನನಗೆ ಈಗ ಅಧಿಕಾರ ಯಾವುದೂ ಇಲ್ಲ. ನಾನು ಯಾಕಂದ್ರೆ ಕರ್ನಾಟಕದ ಒಬ್ಬ ಶಾಸಕ ಅಷ್ಟೇ, ಮಾಜಿ ಮುಖ್ಯಮಂತ್ರಿ ಇರ್ಬೋದು, ಆದ್ರೆ ಈ ಕಾರ್ಖಾನೆ ಬಗ್ಗೆ ಮಾತಾಡುವಂತ ಶಕ್ತಿ ನನಗಿಲ್ಲ ಅಂತೇಳಿ ಕಾರ್ಖಾನೆ ಎದುರಿನಲ್ಲಿ ಇರ್ತಕ್ಕಂಥ ಗಣಪತಿ ದೇವ್ರನ್ನ ತೋರ್ಸೋದ್ರ ಈ ಭಗವಂತ ನನಗೇನಾದ್ರು ಈ ಕಾರ್ಖಾನೆ ಉಳಿಸೋ ಶಕ್ತಿ ಏನಾದ್ರು ನಾನು ಕೊಡದೆ ಆದ್ರೆ ಈ ಕಾರ್ಖಾನೆನ ಯಾವುದೇ ಕಾರಣಕ್ಕೂ ಮುಚ್ಚಕ್ ಬಿಡೋದಿಲ್ಲ ನಾನು ಅಂತೇಳಿ ಘಂಟಾಘೋಷವಾಗಿ ಹೇಳ್ತಾರೆ. ನಮ್ಮ ಹೋರಾಟದ ಅದೃಷ್ಟನೋ ಅವರು ಘೋಷಣೆ ಮಾಡಿದ್ದ ಮಾತು ನಮ್ಮ ದೇವಸ್ಥಾನದ ಕಾರ್ಖಾನೆ ಗಣಪತಿ ಆಶೀರ್ವಾದನೇನೋ 2024ರಲ್ಲಿ ನಡೆದಂತ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರದಿಂದ ಗೆಲ್ಲದ್ರ ಮುಖಾಂತರ ಸಂಸದರಾಗಿ ಉಕ್ಕು ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ನಮ್ಮ ಅದೃಷ್ಟ, ಉಕ್ಕು ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ ತದನಂತರದಲ್ಲೇ ಒಂದು ಪತ್ರಿಕಾಗೋಷ್ಠಿ ಮಾಡ್ಬಿಡ್ತಾರೆ, ಭದ್ರಾವತಿ VISL ಕಾರ್ಖಾನೆನ ಯಾವುದೇ ಕಾರಣಕ್ಕೂ ಮುಚ್ಚಕ್ ಬಿಡೋದಿಲ್ಲ, ನಾನು ಉಳಿಸ್ಕೊಡ್ತೀನಿ ಅಂತ ಹೇಳಿ. ಈ ಒಂದು ಭರವಸೆ ಆಧಾರದ ಮೇಲೆ ಅದ್ ತದನಂತರ ಒಂದೇ ತಿಂಗಳಲ್ಲಿ ಮತ್ತೆ ಕಾರ್ಖಾನೆ ಭೇಟಿ ಕೊಡ್ತಾರೆ ಕೇಂದ್ರ ಉಕ್ಕು ಸಚಿವರು. ಅವತ್ತಿಗೂ ಪಾಲಿಸಿ ಇತ್ತು, ಪಾಲಿಸಿಗಳು ಯಾವುದೇ ನಷ್ಟ ಹೊಂದಿದಂತ ಕಾರ್ಖಾನೆಗಳನ್ನ ಒಂದು ಖಾಸಗೀಕರಣ ಮಾಡಬೇಕು ಇಲ್ಲ ಮುಚ್ಚಬೇಕು ಅನ್ನೋದು. ಖಾಸಗೀಕರಣ ಮಾಡೋದಕ್ಕೆ 3 ಸಲ ಟೆಂಡರ್ ಕಾಲ್ ಮಾಡ್ತಾರೆ. ಆದ್ರೆ ಇದು ಇತಿಹಾಸ ಇರ್ತಕ್ಕಂಥ ಹಳೆ ಕಾರ್ಖಾನೆ. ಈ ಕಾರ್ಖಾನೆಯಲ್ಲಿ ಮ್ಯಾನ್ಯುವಲ್ ವರ್ಕ್ ಜಾಸ್ತಿ, ಮಾಡರ್ನೈಸ್ ಆಗ್ಲಿಲ್ಲ, ಬಂಡವಾಳ ಬರದಲ್ಲಿ ಮಾಡರ್ನೈಸ್ ಆಗ್ಲಿಲ್ಲ, ಆಧುನಿಕತೆ ಬರಲೇ ಇಲ್ಲ ಇದಕ್ಕೆ ನಮ್ಮ ಕಾರ್ಖಾನೆಗೆ. ಇದು ತಗೊಂಡು ಹೆಂಗೆ ಮಾಡೋದು ಅಂತ ಹೇಳಿ ಯಾರು ಕೂಡ ಬಿಡ್ನ ಇದ್ ಮಾಡೋದಿಲ್ಲ. ಆ ಪಾಲಿಸಿ ಪ್ರಕಾರ ಖಾಸಗೀಕರಣ ಕೈ ಬಿಟ್ರೆ ನೆಕ್ಸ್ಟ್ ಕ್ಲೋಸರ್ ಮಾಡ್ತೀವಿ ಅಂತ ಹೇಳಿ ತಗೊಂಡ್ರು. ಆದ್ರೆ ನಮ್ಮ ಹೋರಾಟ ಫಲವಾಗಿ ಭದ್ರಾವತಿನಲ್ಲಿ ಇರ್ತಕ್ಕಂಥ ಎಲ್ಲಾ ಸಂಘ ಸಂಸ್ಥೆಗಳು, ಜನತೆ ನಮ್ಮ ಇಡೀ 913ನೇ ದಿನದ ಹೋರಾಟಕ್ಕೆ ಪ್ರತಿಯೊಬ್ಬರು ನಮ್ಮನ್ನು ಬೆಂಬಲಿಸಿದ್ದಾರೆ. ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಎಲ್ಲ ಮಠಮಾನ್ಯ ಸ್ವಾಮೀಜಿಗಳು ಎಲ್ಲರೂ ಕೂಡ ನಮ್ಮ ಈ ಹೋರಾಟದ ವೇದಿಕೆಗೆ ಬಂದು ನಮ್ಮ ಆಡಳಿತ ವ್ಯವಸ್ಥೆ ಏನಾದ್ರೂ ಈ ಕಾರ್ಖಾನೆ ಈ ಕಾರ್ಖಾನೆಗೆ ಹೂಡೋದಕ್ಕೆ ಬಂಡವಾಳ ಇಲ್ಲ ಅಂದ್ರೆ ನಾವು ಜೋಳಿಗೆ ಹಿಡ್ಕೊಂಡೋಗಿ ರಾಜ್ಯದ ಜನತೆ ಮುಂದೆ ಜೋಳಿಗೆ ಹಿಡ್ಕೊಂಡೋಗಿ ಬಂಡವಾಳ ತಂದು ಈ ಕಾರ್ಖಾನೆ ನಡೆಸ್ತೀವಿ, ನೀವು ಯಾವ್ದು ಮುಚ್ಚಕ್ ಬಿಡೋದಿಲ್ಲ ಅಂತ ಹೇಳಿ ಘಂಟಾಘೋಷವಾಗಿ ಹೇಳ್ತಾರೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಮಠಮಾನ್ಯ ಸ್ವಾಮೀಜಿಗಳು. ಅದರಲ್ಲೂ ಸ್ವಲ್ಪ ಹೆಚ್ಚಿನದಾಗಿ ನಮ್ಮ ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಈ ಕಾರ್ಖಾನೆ ಈ ಬೆಳೆಬಂದ ಇತಿಹಾಸ ಏನು ಅನ್ನೋದನ್ನ ದೆಹಲಿಯಲ್ಲಿ ಇರ್ತಕ್ಕಂಥ ಕರ್ನಾಟಕ ಭವನದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದ್ದಂತ ಸಂದರ್ಭದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರ ಗಮನಕ್ಕೆ ತರೋದ್ರ ಮುಖಾಂತರ ಇತಿಹಾಸ ಇದೆ ಕಾರ್ಖಾನೆಗೆ, ಸ್ವತಂತ್ರ ಪೂರ್ವದಲ್ಲೇ ಕಾರ್ಖಾನೆ ಲಕ್ಷಾಂತರ ಜನಕ್ಕೆ ಉದ್ಯೋಗಗಳನ್ನ ಕೊಟ್ಟು ಸಮಾಜಮುಖಿ ಕೆಲಸ ಮಾಡಿದಂತ ಕಾರ್ಖಾನೆ, ನಾಲ್ವಡಿ ಕೃಷ್ಣರಾಜ ಒಡೆಯವರು ಕಟ್ಟಿದಂತ ಕಾರ್ಖಾನೆ, ಅನ್ನದಾತ ಸರ್ ಎಂ ವಿಶ್ವೇಶ್ವರಯ್ಯನವರ ಹೆಸರು ಇರತಕ್ಕಂಥ ಕಾರ್ಖಾನೆ, ಆ ಪುಣ್ಯಾತ್ಮರ ಹೆಸರಿಗೆ ಮಸಿ ಬೆಳೆಯೋದು ಬೇಡ, ಅವಮಾನ ಮಾಡೋದು ಬೇಡ, ದಯಮಾಡಿ ಕಾರ್ಖಾನೆ ಮುಚ್ಚಬೇಡಿ ಅಂತೇಳಿ ಅವ್ರ ಗಮನಕ್ಕೆ ತಂದಾಗ ಅವರೊಂದು ಅಶ್ಯೂರ್ ಮಾಡ್ತಾರೆ, ಒಂದು ಭರವಸೆ ಕೊಡ್ತಾರೆ, ಇಲ್ಲ ನಾನು ಯಾವುದೇ ಕಾರಣಕ್ಕೆ ಕಾರ್ಖಾನೆ ಮುಚ್ಚೋದಿಲ್ಲ ಅಂತೇಳಿ. ಇವೆಲ್ಲವೂ ಒಳಗೊಂಡಂತೆ ನಮ್ಮ ಈ ಹೋರಾಟ 913ನೇ ದಿನಕ್ಕೆ ಬಂದು ನಿಂತು ಈ ಕಾರ್ಖಾನೆ ಉಳಿತದೆ ಅನ್ನೋ ಒಂದು ದೊಡ್ಡದಾದ ಆಶಾಭಾವನೆ ಭದ್ರಾವತಿ ಜನತೆಯಲ್ಲಿ ಹುಟ್ಟಾಕ್ಬಿಟ್ಟಿದ್ದಾರೆ. ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಕುಮಾರಸ್ವಾಮಿ ಅವರು.
ಸರ್, ನನ್ನ ಹೆಸರು ಶ್ರೀನಿವಾಸ್ ಅಂತ ಹೇಳಿ, ಕೆ ಕಾರ್ಮಿಕ ಸಂಘದ ಉಪಾಧ್ಯಕ್ಷ ಶ್ರೀನಿವಾಸ್ ಅಂತ. ನಮ್ಮ ತಾತವ್ರ ಇದೇ VSL ಕೆಲಸ ಮಾಡಿದ್ರು, ನಮ್ಮ ತಂದೆಯವರಾಯ್ತು, ಈಗ ನಾವು ಮೂರನೇ ತಲೆಮಾರು. ಇನ್ನು ಮುಂದೆ ಬರೋಂಥ ಪೀಳಿಗೆಗಳಿಗೆ ಬರಲಿ ಅಂತೇಳಿ ಈ ಫ್ಯಾಕ್ಟ್ರಿ ಇಂಪ್ರೂವ್ಮೆಂಟ್ ಆಗಲಿ ಅಂತೇಳಿ ನಾವು ಹೋರಾಟನ ಮಾಡ್ತಾ ಇದ್ದೀವಿ. ಆಗಲೇ 913 ದಿವಸ ಆಯಿತು. ಬೆಳಿಗ್ಗೆ ಆಯಿತು, ಬೆಳಿಗ್ಗೆ 6:30ಯಿಂದ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 8 ಗಂಟೆವರೆಗೂ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಕಾರ್ಮಿಕರು, ನಮ್ಮ ಗುತ್ತಿಗೆ ಕಾರ್ಮಿಕ ಸಂಘ ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಎಲ್ಲ ಮಠ ಮಾಧ್ಯ ಸ್ವಾಮೀಜಿಗಳು ಹೋರಾಟಗಳು ಮಾಡ್ಕೊಂಡು ಬಂದಿದ್ದಾರೆ. ಕುಮಾರಸ್ವಾಮಿ ಅವ್ರು ಹೇಳಿದಾಗ ನಮ್ಮ GS general secretary ಹೇಳಿದ್ರು, ಇವತ್ತೇನಾದ್ರು ನಾವು ಕುಮಾರಸ್ವಾಮಿ ಅವ್ರು ಏನಾದ್ರು ಒಳ್ಳೇದು ಮಾಡಿದ್ರೆ ನಮ್ಮ ಫ್ಯಾಕ್ಟ್ರಿಗೆ ನಾವು thanks ಯಾರಿಗೆ ಹೇಳ್ಬೇಕು ಅಂತಂದ್ರೆ ಮಂಡ್ಯ ಜನಕ್ಕೆ ಅಂತೇಳಿ. ನಿಜ ಸತ್ಯ ಅದು. ಯಾಕೆ ಅಂತಂದ್ರೆ ಅವರು ಗೆಲ್ಸಿ ಅವ್ರನ್ನ ಸೆಂಟ್ರಲ್ ಕಳಿಸ್ತಾ ಇದ್ದಿದ್ರೆ, ಪಾರ್ಲಿಮೆಂಟ್ ಕಳಿಸ್ತಾ ಇದ್ದಿದ್ರೆ ಅವರು ಸೆಂಟ್ರಲ್ ಮಿನಿಸ್ಟರ್ ಆಯ್ತಿರ್ಲಿಲ್ಲ, ಅವ್ರು ಬರೀ MLA ಆಗಿ ಉಳಿದಿದ್ರು. ಇದೊಂದು ಆಶಾಭಾವನೆ ನಮಗೆ ಚೆನ್ನಾಗಿದೆ. ಇಲ್ಲ 8,000 ರಿಂದ 10,000 ಕೋಟಿ ನಾನು ಹಾಕೇ ಹಾಕ್ತೀನಿ ಅಂತೇಳಿ ಮತ್ತೆ ಡಿಸೆಂಬರ್ಗೆ ನಾನು ಮೋದಿಯವ್ರ ಕರ್ಕೊಬಂದು ಅಡಿಗಲ್ ಹಾಕ್ತೀನಿ ಅಂತೇಳಿ ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆಗಿ ಫಸ್ಟ್ನೇ ದಿವಸದಿಂದನೂ ಅದನ್ನು ಪ್ರಾರಂಭದಲ್ಲಿ ಹೇಳ್ಕೊಬರ್ತಾರೆ, VSL ನಾನು ಉಳಿಸ್ತೀನಿ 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 ಅಂತೇಳಿ. ನಿಜ ಅದೊಂದು ನಮ್ಗೆಲ್ಲರಿಗೂ, ಎಲ್ಲ ಈ ಊರಿನ ಜನ ಆಗಿರ್ಬೋದು, ಈ ಊರಿನ ಮುಖಂಡರುಗಳಾಗಿರ್ಬೋದು, ನಮ್ಮ ಗುತ್ತಿಗೆ ಕಾರ್ಮಿಕರಾಗಿರ್ಬೋದು, ಎಲ್ಲರೂ ಆಶಾಭಾವನೆಯಲ್ಲಿದ್ದೀವಿ, ಏನೋ ಒಂದು ಒಳ್ಳೇದಾಗುತ್ತೆ ಅಂತೇಳಿ. ಮುಂದಿನ ಪೀಳಿಗೆಗಳಿಗೆ ಇನ್ನೂ ಮೂರು ತಲೆಮಾರು ಈ ಫ್ಯಾಕ್ಟ್ರಿ ಉಳಿಬೇಕು, 3 ತಲೆಮಾರು ಬಂದರೂ ಉದ್ಯೋಗ ಸಿಗಬೇಕು ಅಂತೇಳಿ ಆ ಆಶಾಭಾವನೆ ಇಟ್ಕೊಂಡಿದ್ದೀವಿ.
ನಮಸ್ಕಾರ, ನಾನು ಗುತ್ತಿಗೆ ಕಾರ್ಮಿಕ ಸಂಘದ ಖಜಾಂಚಿ ಆನಂದ್ ಅಂತ ಹೇಳಿ.
ಏನು ನಾವು ಈ VISL ಅನ್ನು ಉಳಿಸಿ ಅಂತ ಒಂದು ಹೋರಾಟ ಶುರು ಮಾಡಿ 913 ದಿನ ಆಯಿತು. ನಮ್ಮದೆಲ್ಲ ಗುತ್ತಿಗೆ ಕಾರ್ಮಿಕ ಸಂಘದ ಒಂದು ಮತ್ತು ನಮ್ಮ ಗುತ್ತಿಗೆ ಕಾರ್ಮಿಕರ ಆಶಾಭಾವನೆ ಏನು ಅಂತಂದರೆ, ಆದಷ್ಟು ಬೇಗ ಎಲ್ಲರಿಗೂ 26 ಕೆಲಸ ಸಿಗಲಿ ಹಾಗೂ ಎಲ್ಲರೂ ಕೈ ತುಂಬ ಕೆಲಸ ಸಿಗಲಿ, ನಮ್ಮ ಭದ್ರಾವತಿನ ಉಳಿಸಿ ಆದಷ್ಟು ಬೇಗ ಬಂಡವಾಳ ಬಂದು ಎಲ್ಲರೂ ಚೆನ್ನಾಗಲಿ ಅಂತ ಕೇಳ್ಕೊತೀವಿ.
ಸೊ ಭದ್ರಾವತಿಯ ದುರಂತ ಅಂತ ಕಾಣುತ್ತೆ ಇವತ್ತಿನ ಜನರೇಷನ್ ಮಕ್ಕಳಿಗೆ. ನಮ್ದೆಲ್ಲ ಬಿಡಿ, ಆಲೆ 60 ಪಾಸ್ ಆಗಿ ಹೋಗಿದ್ದೀವಿ. ಬಟ್ ಬಹಳ ಹಿಂದಿನಿಂದಲೂ ಟೆಕ್ನಿಕಲ್ ಆಗಿ, ಫೈನಾನ್ಷಿಯಲ್ ಆಗಿ VSL MPM ಈಗಾಗಲೇ 2014-15 ಸರ್ಕಾರದ ಇಚ್ಛಾಶಕ್ತಿ, ಅವ್ರ ಕೊರತೆಯಿಂದ ಈ ಕಂಪನಿ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ. ಅದು MPM. ಎರಡು ಕಂಪನಿಗೂ ಮೈಸೂರು ಮಹಾರಾಜರು ಅಡಿಗಲ್ಲಾಕಿ ಟೆಕ್ನಿಕಲ್ ಮಾಸ್ಟರ್ ಸರಮಿ ಅವರ ಮಾರ್ಗದರ್ಶನದಲ್ಲಿ ಎರಡು ಕಂಪನಿ ಪ್ರಾರಂಭ ಆಗಿತ್ತು. ಕೋಟ್ಯಾನು ಕೋಟಿ ಲೇಬರ್ಸ್ಗೆ, ಎಂಪ್ಲಾಯೀಸ್ಗೆ, ಅವ್ರ ಕುಟುಂಬಕ್ಕೆ ಒಂದು ಆಶ್ರಯ ಆಗಿತ್ತು, ಅವರ ಬದುಕಿಗೆ. ಅದು ಇವತ್ತು ಎಷ್ಟೋ ನಮ್ಮ VSL ಮತ್ತು MPM ಕಾರ್ಖಾನೆಯಲ್ಲಿ ದುಡಿದಂಥ ಹಲವು ಮಕ್ಕಳು ದೇಶ ವಿದೇಶಗಳಲ್ಲಿ ಒಳ್ಳೆಯ ಉನ್ನತವಾದಂಥ ವಿದ್ಯಾಭ್ಯಾಸ ಮಾಡಿ ನೌಕರಿ, ಅವರ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಆ ಮಕ್ಕಳೆಲ್ಲ ಬಂದು ಈಗ ನೋಡ್ಕೊಂಡು ಪಾಪ ಅವರೆಲ್ಲ ಬಹಳಷ್ಟು ಫೀಲ್ ಮಾಡ್ಕೊಂತ ಇದ್ದಾರೆ, ಏನ್ ಈಗ ಆಯ್ತಲ್ಲ ಅಂತ. ಬಟ್ ನಮ್ದೇನೋ ಸ್ಟೇಟ್ ಗೌರ್ಮೆಂಟ್ನ ಒಂದು ಪ್ರಾಮಾಣಿಕವಾದಂಥ ಪಾರದರ್ಶಕವಾದಂಥ ಇಚ್ಛಾಶಕ್ತಿಯ ಕೊರತೆಯಿಂದ ಆ ಕಂಪನಿ ಟೋಟಲಿ ಕ್ಲೋಸ್ ಮಾಡಿದ್ರು. ಅಟ್ಲೀಸ್ಟ್ ನಾವು ಫೈಟ್ ಮಾಡ್ದೆ. ಕೊನೆಗೆ ನಾನು ಒಂದು 2 ಸರಿ ಪ್ರೆಸಿಡೆಂಟ್ ಆದಾಗಲೂ ಹೇಳಿದೆ, ಸರ್ಕಾರದಿಂದ ಏನಾದ್ರು ನಡ್ಸಕ್ಕಾಗದೆ ಹೋದ್ರು ಸಹ ಖಾಸಗಿ ವರ್ಗಾರ ಕೊಟ್ಟು ನಡೆಸ್ರಿ. ನಮ್ಮನ್ನ ಇವತ್ತಿನ ಜನರೇಷನ್ ಮಕ್ಕಳಿಗೆ ಬೇರೆ ಬೇರೆ ಕಡೆ ಹೋಗಿ ವಿದ್ಯಾಭ್ಯಾಸ ಮಾಡಿ ಅಲ್ಲಿ ನೌಕರಿ ಮಾಡಿಕೊಂಡು ಅಲ್ಲೆಲ್ಲ ರೂಮ್ಸು, PG ಇದಕ್ಕೆಲ್ಲ ದುಡ್ಡು ಕೊಟ್ಕೊಂಡು ಒದ್ದಾಡ್ತಿದ್ದಾರೆ. ಅಟ್ಲೀಸ್ಟ್ 1,000 ಜನ ಯುವ ಪೀಳಿಗೆಗೆ technical, ITI, diploma, engineering, degree ಇವ್ರು ಮಾಡಿದವ್ರಿಗೆ ಒಂದಷ್ಟು ಸ್ಥಳೀಯವಾಗಿ ಮಕ್ಕಳಿಗೆ ನೌಕರಿ ಸಿಗ್ತದೆ, ಆ ಸೌಲಭ್ಯ ಮಾಡಿ ಖಾಸಗಿ ಅವ್ರಿಗಾರ ಕೊಡಿ ಅಂತೇಳಿ. ಬಟ್ ITC ಬಂದು 4-5 ಕಂಪ್ನಿ ಫ್ರೇಮ್ ಮಾಡಿತ್ತು. ITCನವರು ಫೈನಲ್ ಮಾಡಿ ಬಂದರು. ಸುಮಾರು ಒಂದು 2,800ರಿಂದ 3,500 ರೂಪಾಯಿ ಕೋಟಿನ ಇನ್ವೆಸ್ಟ್ ಮಾಡ್ತೀನಿ ಅಂತ. ಬಟ್ ರಾಜಕಾರಣಿ ವಲಯದಲ್ಲಿ ಅವ್ರದ್ದು ಬೇರೆ ಬೇರೆ ವ್ಯವಸ್ಥೆಗಳಿರ್ತಾವಲ್ಲ, ಆ ವ್ಯವಸ್ಥೆಗಳಿಗೆ ಅವರು ಬಗ್ಲಿಲ್ಲ. ಯಾರು ITCನವರು ಬಿಟ್ಬಿಟ್ಟು ಇವತ್ತು ಆಂಧ್ರದ ಡಬಲ್, ಅವತ್ತಿನ ಆಂಧ್ರ ಸಿಂಗಲ್ ಆಂಧ್ರ ಇತ್ತಲ್ಲ, ಆಂಧ್ರಕ್ಕೆ ಹೋಗಿ ಜಗನ್ಮೋಹನ್ ರೆಡ್ಡಿ ಇದ್ದಾಗ ಅಲ್ಲಿ ಇನ್ವೆಸ್ಟ್ ಮಾಡೋದು. ನನಗೆ ಅನ್ನಿಸ್ತದೆ ಕಾರ್ಖಾನೆಯಲ್ಲಿ ಇವತ್ತು ನೋಡಿ permanent employee staff mostly below 200 ಒಳಗೆ ಇಳಿದಿದೆ VSL. ನಮ್ಮ ಈ contract workers more than 1500 ಏನೋ ಇದ್ದಾರೆ ಅಂತ ಕಾಣುತ್ತೆ ನನಗೆ ತಿಳಿದು ಬಂದಿರೋ ವಿಷಯ. ಬಟ್ ಒಂದು ಅಲ್ಪ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಏನಾರು ಮಾಡಿದ್ರ ಅಂದ್ರೆ 2,000, 5,000, 8,000 ಕೋಟಿ ಪ್ರಾರಂಭಿಕವಾಗಿ ಒಂದು 20 ವರ್ಷದಿಂದ ಇನ್ವೆಸ್ಟ್ಮೆಂಟ್ ಮಾಡ್ತಾ ಬಂದಿದ್ರೆ ಖಾಸಗಿ ವಲಯದಲ್ಲಿರ್ತಕ್ಕಂಥ ಟೆಕ್ನಾಲಜಿ, ನ್ಯೂ ಟೆಕ್ನಾಲಜಿ ಇಂಪ್ಲಿಮೆಂಟ್ನ ನಮ್ಮ VSL ಕಾಣ್ಬೋದಾಗಿತ್ತು. ಇವತ್ತು ನೋಡಿ ಹಲವಾರು ಇಲಾಖೆ, ನಾನಿನ್ನೂ ಒಳಗಡೆ ಬಹಳ ವರ್ಷಗಳಾಯ್ತು VSL ಒಳಗೆ ನಾನು ಹೋಗಿಲ್ಲ, ಬಹಳಷ್ಟು ಇಲಾಖೆಗಳು ನನ್ನ ಗಮನಕ್ಕೆ ಬಂದಿದೆ. ಒಂದು 3-4 ಡಿಪಾರ್ಟ್ಮೆಂಟ್ ಮಾತ್ರ ಓಡ್ತಾ ಇದೆ ಅಂತ ಕಾಣುತ್ತೆ. ಈಗೇನೋ ಇವತ್ತಿನ ಕೇಂದ್ರ ಸರ್ಕಾರ ಮಾನ್ಯ ಸ್ಥಳೀಯವಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಇವರೆಲ್ಲ ಪ್ರಯತ್ನ ಪಟ್ಟು ಏನೋ ಒಂದಷ್ಟು 8,000 ಕೋಟಿನೋ 10,000 ಕೋಟಿನೋ ಇನ್ವೆಸ್ಟ್ಮೆಂಟ್ ಮಾಡಿ ಕಾರ್ಖಾನೆನ ಪುನರ್ಜೀವನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗೇನಾರು ತಕ್ಷಣಕ್ಕೆ ಮಾಡಿ ಏನಾರು ಮಾಡಿದ್ದೇ ಆದ್ರೆ ಮುಂದಿನ ಪೀಳಿಗೆಗೆ ಭದ್ರಾವತಿ ಕೈಗಾರಿಕಾ ನಗರ ಅಂತ ಏನೊಂದು ಖ್ಯಾತಿ ಪಡೆದಿತ್ತು, ನಾವೆಲ್ಲ ಓದ್ಬೇಕಾದ್ರೆ ಖ್ಯಾತಿ ಪಡೆದಿತ್ತು, ಅದು ಜೀವಂತವಾಗಿ ಉಳಿಯುತ್ತೆ. ಇಲ್ಲ ಅಂತ ಹೇಳಿದ್ರೆ ಒಂದು ಕಾರ್ಖಾನೆ ನಶಿಸು ಆಯ್ತು, ಯಾವುದು ಕಾಗದ ಕಾರ್ಖಾನೆ, ಐರನ್ ಕಾರ್ಖಾನೆನೂ ಸಹ ಇವ್ರು ಏನಾರು ಇಚ್ಛಾಶಕ್ತಿಯಲ್ಲಿ ರಾಜಕೀಯವಾಗಿ ಏನಾರು ಇವರು ಹಿಂದೆ ಮುಂದೆ ನೋಡ್ಕೊಂಡು ಏನಾರು ಮಾಡೋದಾದ್ರೆ ಬಹುಶಃ ಈ ಕಾರ್ಖಾನೆಯನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ. ನಮ್ಮ ಮಕ್ಕಳು ಉನ್ನತ ವಿದ್ಯಾಭ್ಯಾಸ ಮಾಡಿ ಸ್ಥಳೀಯವಾಗಿ ಇಲ್ಲಿ ಕೆಲಸ ಸಿಕ್ಕದಲ್ಲೇ ಬೇರೆ ಬೇರೆ ರಾಜ್ಯಕ್ಕೆ, ಬೇರೆ ಬೇರೆ ದೇಶಕ್ಕೆ ಹೋಗಿ ಅಲ್ಪ ಸ್ವಲ್ಪ ಸ್ಯಾಲ್ರಿಗೋಸ್ಕರ ಸಂಬಳ ದುಡಿತಾ ಇದ್ದಾರೆ. ನಮ್ಮ ಮಕ್ಕಳೇ ಇವತ್ತು ಹೋಗ್ತಾ ಇದ್ದಾರೆ ಬ್ಯಾಂಗ್ಳೂರು ಅಲ್ಲಿ ಇಲ್ಲೆಲ್ಲ ದುಡಿತಾ ಇದ್ದಾರೆ. 60-70 ಸಾವಿರ ರೂಪಾಯಿ ಸಂಬಳ ತಗೊಂಡು 30,000 ರೂಪಾಯಿ PGಗೆ, ಊಟಕ್ಕೆ, ಇದಕ್ಕೆ ಆಗುತ್ತಂತೆ ಟ್ರಾನ್ಸ್ಪೋರ್ಟಿಂಗ್. ಇನ್ನು 30,000 ರೂಪಾಯಿ ಏನಾಗ್ತದೆ? ತಂದೆ ತಾಯಿಗೆ ಏನ್ ಕೊಡ್ತಾರೆ ಅವ್ರು? ಅವರ ಮುಂದಿನ ಬದುಕಿಗೆ ಏನ್ ಮಾಡೋಕ್ಕಾಗುತ್ತೆ? ನಾನು ಹೇಳೋದು ಇದು ರಾಜಕಾರಣಿ ಮೇಲೆ ಡಿಪೆಂಡ್ ಆಗಿರೋದು. ಇದು ಯಾವುದೇ ಅಧಿಕಾರಿಗಳಲ್ಲಿ ಕಾರ್ಮಿಕರೇ ನಾನು ತಿಳಿದ ಮಟ್ಟಿಗೆ ಸುಮಾರು 2 ವರ್ಷದಿಂದ ನಿರಂತರವಾಗಿ ಗುತ್ತಿಗೆ ಕಾರ್ಮಿಕರು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಸ್ಥಳೀಯವಾಗಿ ಒಂದಷ್ಟು ಜನ ಸಂಘ ಸಂಸ್ಥೆಗಳು, ರಾಜಕಾರಣಿಗಳು ಸಪೋರ್ಟ್ ಮಾಡ್ತಿದ್ದಾರೆ. ಬಟ್ ಉನ್ನತ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ಇದಕ್ಕೇನು ಇವತ್ತು ಕೈ ಹಾಕಿದ್ದಾರೆ, ಅದರಲ್ಲಿ ಯಶಸ್ವಿ ಆಗ್ಬೇಕು ಆದಷ್ಟು ಬೇಗ. ಇವತ್ತು ನೋಡಿ, ನಮ್ಮ ಇಂಡಿಯಾ ಭೂಪಟದಲ್ಲಿ ಬಿಹಾರ, ಆಂಧ್ರ ಇದೆಲ್ಲ ಅಂತ ಹೇಳಿದ್ರೆ ಬಹಳ ಹಿಂದುಳಿದ ಪ್ರದೇಶಗಳಾಗಿತ್ತು ಕಳೆದ 20-25 ವರ್ಷಗಳ ಹಿಂದೆ. ಇವತ್ತು ಟೆಕ್ನಾಲಜಿಯಲ್ಲಿ ಇವತ್ತು ನೋಡಿ, ನಿನ್ನೆ ಪೇಪರ್ ನೋಡಿದೆ, ಸುಮಾರು 13,000 ಕೋಟಿನ ಏನೋ ಪ್ರೈಮ್ ಮಿನಿಸ್ಟ್ರು ಶಂಕುಸ್ಥಾಪನೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಹೊಸ ಹೊಸ ಪ್ರಾರಂಭಿಕ ಇಂಡಸ್ಟ್ರಿ, ಇನ್ನೊಂದು ಎಕನಾಮಿಕ್ ಆಗಿ ಆ ರಾಜ್ಯನ ಇಂಪ್ರೂವ್ ಮಾಡೋಕೆ. ಭದ್ರಾವತಿ ಅಲ್ಲ, ಕರ್ನಾಟಕದಲ್ಲಿ ಇರೋದೊಂದು ಕಾರ್ಖಾನೆ, ಯಾವುದು ಸರ್ಕಾರದ ವತಿಯಿಂದ ಉಳ್ಕೊಂಡಿರೋದು ಇದೊಂದು ಕಾರ್ಖಾನೆ ಸಹ ಮುಚ್ಚತಕ್ಕಂತ ಪ್ರಮೇಯ ಬರಬಾರದು. ಭದ್ರಾವತಿಯಲ್ಲಿ ಇರ್ತಕ್ಕಂಥ ಸಾರ್ವಜನಿಕರು ಪ್ರಾಮಾಣಿಕವಾಗಿ VSL ಈ ಹುಡುಗರ ಹೋರಾಟಕ್ಕೆ ಪ್ರಾಮಾಣಿಕವಾಗಿ ಸಹಾಯ ಮಾಡ್ಕೊಂಡು ಸಹಕಾರ ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಇನ್ ಮುಂದೆನೂ ಕೊಡ್ತೀವಿ ನಾವು. ಇನ್ ಮುಂದೆನೂ ಈ ಕಾರ್ಖಾನೆ ಜೀವಂತವಾಗಿರ್ಬೇಕಾದ್ರೆ ಕೊಡ್ಬೇಕಂದ್ರೆ ಅವರ ಬದುಕಿನ ಪ್ರಶ್ನೆ, ಅವರ ಕುಟುಂಬ ಪ್ರಶ್ನೆ, ಅವರ ಮಕ್ಕಳ ವಿದ್ಯಾಭ್ಯಾಸದ ಪ್ರಶ್ನೆ. ಅಲ್ಪ ಸ್ವಲ್ಪ ಎಷ್ಟು ನಾನು ತಿಳಿದ ಮಟ್ಟಿಗೆ ಈ ಗುತ್ತಿಗೆ ಕಾರ್ಮಿಕರ ಸಂಬಳ ಮೋಸ್ಟ್ಲಿ 10,000ದ ಮೇಲೂ ಇಲ್ಲ ಅಂತ ಕಾಣುತ್ತೆ ನನ್ನ ಪ್ರಕಾರ. ಇನ್ನು ಬಿಲೋನ 10,000 ಒಳಗೆ ಅಂತ ಕಾಣುತ್ತೆ. ಇವತ್ತಿನ ಈ ಅದೇ ಅದೇ ತಿಂಗಳಿಗೆ 30 ದಿನಕ್ಕೆ 26 ಕೆಲಸ ಇಲ್ಲ, ಅದು 13ಕ್ಕೆ ಬಂದು ಸ್ಟಾಗ್ನೇಟ್ ಆಗಿ ಹೋಗಿದೆ ಅಂತ ಕಾಣುತ್ತೆ. ಸೊ ಅರ್ಧಕ್ಕರ್ಧ ಆಗೋಗಿದೆ.
ಅರ್ಧಕ್ಕರ್ಧ ಆಗೋಡಿ.
ಈ ಅಲ್ಪ ಸ್ವಲ್ಪ ಸಂಬಳದಲ್ಲಿ ಅವ್ರ ಕುಟುಂಬ, ಆ ಗುತ್ತಿಗೆ ಕಾರ್ಮಿಕರ ಕುಟುಂಬ, 2 ಮಕ್ಕಳು, ತಂದೆ ತಾಯಿ, ಅಕ್ಕ ತಂಗಿ, ಮಡದಿ, ಇವ್ರು ಹೆಂಗೆ ಜೀವನ ಪೋಷಣೆ ಮಾಡೋದು? ಇವತ್ತಿನ ಈ ಬೆಲೆ ಏರಿಕೆಯ ಗಗನಕ್ಕೆ ಹೋಗಿದಾವ ಬೆಲೆಗಳೆಲ್ಲ, ಹೇಗೆ ಜೀವನ ಮಾಡ್ತಾರೆ? ಭದ್ರಾವತಿಲೇನೋ ಮಾರ್ಕೆಟ್ ಅಲ್ಪ ಸ್ವಲ್ಪ ತರಕಾರಿ ಅದು ಇದು ಸಿಗುತ್ತೆ, ಹೆಂಗೋ ಜೀವನ ಮಾಡ್ಕೊಂಡು ಅರ್ಧ ಹೊಟ್ಟೆ ತುಂಬಿಸ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ನಾನು ಕೇಂದ್ರದ ಪ್ರಧಾನಮಂತ್ರಿಗಳಿಗೆ, ಇಂಡಸ್ಟ್ರಿಯಲ್ ಮಂತ್ರಿ ಕುಮಾರಸ್ವಾಮಿ ಅವರು ಅವ್ರೇನೋ ಕಾಳಜಿ ಇಟ್ಟು ಒಂದ್ 2-3 ಹೆಜ್ಜೆ ಮುಂದೆ ಬಂದಿದ್ದಾರೆ ಅಂತ ಹೇಳಿದ್ರು. ಸೊ ಹೇಗೆ ಕೇಂದ್ರ ಸರ್ಕಾರ ಬಿಹಾರ, ಆಂಧ್ರ, ಒಡಿಶಾದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ, ಅದನ್ನ ಕರ್ನಾಟಕದ ಭದ್ರಾವತಿಯಲ್ಲಿ ಏನೋ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಈ ಕಾರ್ಖಾನೆ ಜೀವಂತವಾಗಿ ಉಳಿಯುತ್ತೆ. ನಾವು ಸಹ ಎಂಬಲ್ಲಿ ಏನೂ ಬೇಡ, ನಾವೆಲ್ಲ ಕಳೆದ ನನ್ನ ವಿದ್ಯಾಭ್ಯಾಸದ ಕಳೆದ ಒಂದು 35-40 ವರ್ಷದಿಂದ ನಾನು ಸ್ಕೂಲಲ್ಲೆಲ್ಲ ಸ್ಟಡಿ ಮಾಡ್ಬೇಕಾದ್ರೆ ನಮ್ಮನ್ನೆಲ್ಲ ಹಂಪಿ ಇಂಥ ಕಡೆ ಎಲ್ಲ ಕರ್ಕೊಂಡು ಹೋಗೋರು. ಆ ಭಾಗದ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಜಿಲ್ಲೆಗಳಿಂದ, ನಗರಗಳಿಂದ ಕೈಗಾರಿಕಾ ನಗರ ಶಿವಮೊಗ್ಗದಲ್ಲಿ ಭದ್ರಾವತಿಗೆ ಹೋಗ್ಬೇಕು ಅಂತ VSL MPM ಒಂದೇ ದಿನ ಬಂದು ಮಕ್ಕಳಿಗೆ ತೋರಿಸ್ತಾ ಇದ್ರು. ಇವತ್ತು ಅಲ್ಲಿ ತೋರ್ಸೋದಕ್ಕೆ ಏನು ಉಳಿದಿಲ್ಲ. ಇಲ್ಲಿ ಕಾಗದ ಕಾರ್ಖಾನೆ ಏನೂ ಇಲ್ಲ. ಇರೋದೊಂದು ಆ ಮಕ್ಕಳನ್ನಾರು ನಾಳೆ ಭೂಪಟದಲ್ಲಿ, ಭಾರತದ ಭೂಪಟದಲ್ಲಿ ಜೀವಂತವಾಗಿ ವಿಶ್ವೇಶ್ವರಯ್ಯ ಸ್ಥಾಪನೆ ಮಾಡಿದಂತೆ ಕಾರ್ಖಾನೆ ಉಳಿಲಿ. ಇನ್ವೆಸ್ಟ್ಮೆಂಟ್ ಬೇಕು. ಖಾಸಗಿ ಮೇಲೆ ನಾವೇನಾದ್ರು ಫೈಟ್ ಮಾಡಬೇಕು, ಪ್ರಬಲವಾದ ಸ್ಪರ್ಧೆ ಬೇಕು ಅಂದ್ರೆ ಇನ್ವೆಸ್ಟ್ಮೆಂಟ್ ಬೇಕು, ಟೆಕ್ನಾಲಜಿ ಇರ್ತಕ್ಕಂಥ ಯಂತ್ರಗಳು ಬೇಕು. ಸೊ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಲಿ, ಸ್ಥಳೀಯವಾಗಿರ್ತಕ್ಕಂಥ ನೌಕರಿಗೆ ಭದ್ರತೆ ಕೊಡ್ಲಿ, ಇನ್ನೊಂದಷ್ಟು ಹೊಸ ಪೀಳಿಗೆಯ ನ್ಯೂ ಜನರೇಷನ್ ಪೀಳಿಗೆಯ ನೌಕರಿ ಕೊಡ್ಲಿ ಅಂತೇಳಿ ನಾನು ಪ್ರಾಮಾಣಿಕವಾಗಿ ಸರ್ಕಾರಗಳ ಮೇಲೆ, ರಾಜಕಾರಣಿಗಳ ಮೇಲೆ ಪ್ರಾಮಾಣಿಕವಾಗಿ ಒತ್ತಡ ಹಾಕ್ತಾ ಇದ್ದೀನಿ.